ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಹೇಗಿದ್ದೀರಾ ಎಲ್ರೂ? ನಿಮಗೆಲ್ಲ ಕತೆ ಕೇಳೋಕೆ ಇಷ್ಟ ತಾನೆ? ಹಾಗಾಗಿ ನಿಮಗಾಗಿ ನಾನು ಈ ದಿನ ಒಂದು ಸುಂದರವಾದ ಮತ್ತು ನಿಮಗೆಲ್ಲ ಇಷ್ಟವಾಗುವಂತ, ನಿಮಗೆಲ್ಲ ಸ್ಫೂರ್ತಿ ತುಂಬುವಂತ ಒಂದು ಚಂದದ ಕತೆ ಹೇಳೋಣ ಅಂತ ಬಂದಿದ್ದೀನಿ. ಕೇಳೋಕೆ ಎಲ್ಲರೂ ರೆಡಿ ತಾನೆ? ಹಾಗಾದ್ರೆ ಇನ್ನೇಕೆ ತಡ? ಬನ್ನಿ ಕತೆಗೆ ಹೋಗೋಣ. ಈ ಕತೆ ಹೆಸರು ಚಿಕ್ಕ ಮುತ್ತು ಮತ್ತು ದೊಡ್ಡ ಕನಸು. ಒಮ್ಮೆ ಒಂದು ಸಣ್ಣ ಮುತ್ತು ಇತ್ತು. ಅದು ಸಮುದ್ರದ ಆಳದಲ್ಲಿ ಇತರ ಸಾವಿರಾರು ಮುತ್ತುಗಳ ಜೊತೆಗೆ ಇತ್ತು. ಇತರ ಮುತ್ತುಗಳು ತಮ್ಮನ್ನು ತಾವು ಎಷ್ಟು ದೊಡ್ಡದಾಗಿ ಹೊಳೆಯುವಂತೆ ಇವೆಯೆಂದು ಹೆಮ್ಮೆ ಪಡುತ್ತಿದ್ದವು. ಆದರೆ ಚಿಕ್ಕ ಮುತ್ತು ಮಾತ್ರ ಸಣ್ಣದಾಗಿರುವುದಕ್ಕೆ ಸದಾ ದುಃಖಿಸುತ್ತಿತ್ತು. ಒಂದು ದಿನ ಒಬ್ಬ ಮೀನುಗಾರ ಸಮುದ್ರದಲ್ಲಿ ಬಲೆ ಬೀಸಿದಾಗ ಚಿಕ್ಕ ಮುತ್ತು ಅದರ ಬಲೆಗೆ ಸಿಕ್ಕಿಹೋಯಿತು. ಮೀನುಗಾರನು ಮುತ್ತುಗಳನ್ನು ಕಂಡು ಬಹಳ ಸಂತೋಷವಾಯಿತು. ಆದರೆ ಅವನಿಗೆ ಚಿಕ್ಕ ಮುತ್ತು ಮಾತ್ರ ಇಷ್ಟವಾಗಲಿಲ್ಲ. ಅವನು ದೊಡ್ಡ ಮುತ್ತುಗಳನ್ನು ಮಾತ್ರ ಆರಿಸಿಕೊಂಡು ಹೋದನು. ಚಿಕ್ಕ ಮುತ್ತು ಬಹಳ ದುಃಖಿತವಾಯಿತು. ಅದು ತನ್ನನ್ನು ಯಾರೂ ಬಯಸುವುದಿಲ್ಲ ಎಂದು ಭಾವಿಸಿತು. ಆದರೆ ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಚಿಕ್ಕ ಹುಡುಗಿ ಬಂದಳು. ಅವಳು ಮೀನುಗಾರನ ಬಳಿ ಇದ್ದ ಮುತ್ತುಗಳನ್ನು ನೋಡಿ ಬಹಳ ಸಂತೋಷವಾಯಿತು. ಆದರೆ ಅವಳ ಕಣ್ಣಿಗೆ ಚಿಕ್ಕ ಮುತ್ತು ಬಿದ್ದಿತು. ಅದು ಬೇರೆ ಮುತ್ತುಗಳಿಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಹುಡುಗಿ ಮುತ್ತುಗಳನ್ನು ಒಂದೊಂದಾಗಿ ತೆಗೆದು ನೋಡುತ್ತಿದ್ದಳು. ಅಂತಿಮವಾಗಿ ಚಿಕ್ಕ ಮುತ್ತನ್ನು ಆರಿಸಿಕೊಂಡಳು. ಅವಳು ಚಿಕ್ಕ ಮುತ್ತನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು, ನನಗೆ ಇದೇ ಮುತ್ತು ಬೇಕು ಎಂದು ಹೇಳಿದಳು. ಚಿಕ್ಕ ಮುತ್ತು ಬಹಳ ಸಂತೋಷವಾಯಿತು. ಅದು ತನ್ನನ್ನು ಯಾರಾದರೂ ಪ್ರೀತಿಸುತ್ತಾರೆ ಎಂದು ತಿಳಿದುಕೊಂಡು ಬಹಳ ಸಂತೋಷವಾಯಿತು. ಹುಡುಗಿ ಚಿಕ್ಕ ಮುತ್ತನ್ನು ತನ್ನ ಕುತ್ತಿಗೆಗೆ ಹಾಕಿಕೊಂಡು ಬಹಳ ಸಂತೋಷದಿಂದ ಮನೆಗೆ ಹೋದಳು. ನೀತಿ: ನಾವು ಎಷ್ಟೇ ಸಣ್ಣವರಾಗಿದ್ದರೂ ನಮ್ಮಲ್ಲಿ ವಿಶೇಷವಾದ ಏನಾದರೂ ಇರುತ್ತದೆ. ನಾವು ನಮ್ಮನ್ನು ನಾವು ಪ್ರೀತಿಸಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ನಮ್ಮಲ್ಲಿರುವ ವಿಶೇಷತೆಯನ್ನು ಇತರರು ಗುರುತಿಸುವವರೆಗೂ ಕಾಯಬೇಕು. ಧನ್ಯವಾದಗಳು.